ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಶಿರಹಟ್ಟಿ ಪಟ್ಟಣದ ಶಾಸಕರ ಕಾರ್ಯಾಲಯದಲ್ಲಿ ಶಿರಹಟ್ಟಿ ತಾಲೂಕು ಮಹಿಳಾ ಮೋರ್ಚಾ ವತಿಯಿಂದ ಏರ್ಪಡಿಸಿದ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಉದ್ಘಾಟಿಸಿದರು. ಈ ವೇಳೆ ಅವರು ಮಾತನಾಡುತ್ತಾ, ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಜಾರಿಗೆ ತಂದಿದೆ. ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿಯವರು ಶೇಕಡ ಮೂವತ್ತ್ ಮೂರರಷ್ಟು ಮಹಿಳೆಯರಿಗೆ ಮೀಸಲಾತಿ ಒದಗಿಸಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಮಹಿಳೆಯರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದು ಹೇಳಿದರು.
ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ವಿಶೇಷವಾಗಿ ರಾಜ್ಯ ಸರ್ಕಾರದಲ್ಲಿ ಮಹಿಳೆಯರಿಗಾಗಿ ಒಂದು ಗೃಹಲಕ್ಷ್ಮಿ ಅಂದರೆ ಗೃಹಲಕ್ಷ್ಮಿ ಮತ್ತು ಎಲ್ಲರಿಗೂ ಸಹಿತ ಶಕ್ತಿ ಯೋಜನೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಭಾಳ ದೊಡ್ಡ ಪ್ರಮಾಣದ ಒಂದು ಮೀಸಲಾತಿಯನ್ನು ಕೊಡೋದ್ರ ಮುಖಾಂತರ ನರೇಂದ್ರ ಸುಮಾರು ಮೂವತ್ತ್ಮೂರು ಪರ್ಸೆಂಟು ರಾಜಕೀಯದಲ್ಲಿ ಮೀಸಲಾತಿಯನ್ನು ಆಲ್ರೆಡಿ ತಮಗಾಗಿ ಕೊಟ್ಟಿದ್ದಾರೆ. ಯಾಕಂದರೆ ಯೋಜನೆಗಳನ್ನು ಅಷ್ಟೇ ಕೊಡೋದ್ರ ಜೊತೆಯಲ್ಲಿ ಇವತ್ತು ವಿಧಾನಸೌಧದಲ್ಲಿ ಮುಂದಿನ ಬರುವಂಥ ದಿನದಲ್ಲಿ ಯಾರಿಗೆ ಗೊತ್ತು ಈ ಕ್ಷೇತ್ರನೂ ಮಹಿಳೆಯರ ರಿಸರ್ವೇಷನ್ ಆದ್ರೆ ಹೇಳೋಕ್ಕಾಗಲ್ಲ. ಯಾಕಂದರೆ ಜಿಲ್ಲೆಗೆ ಒಂದು ಕೊಡಲೇಬೇಕು, ಜಿಲ್ಲೆಗೆ ಒಂದು ಕೊಡಲೇಬೇಕಾಗತ್ತೆ. ಅದರಲ್ಲಿ ಯಾರಿಗೆ ಸಿಗುತ್ತೋ ಏನೋ ಗೊತ್ತಿಲ್ಲ. ಬಟ್ ವಿಶೇಷವಾಗಿರುವಂಥ ಒಂದು ಯೋಜನೆ. ಏನೇ ಇಲ್ಲಂದ್ರೂ ಎಪ್ಪತ್ತೆರಡರಿಂದ ಎಂಬತ್ತು ಜನ ಸುಮಾರು ಅಧಿವೇಶನದಲ್ಲಿ ಮಹಿಳೆಯರು ಕುಂದಿರ್ತಾರೆ. ಮುಂದೆ ಬರುವಂಥ ದಿನದಲ್ಲಿ ಅಷ್ಟು ಜನ ಮಹಿಳೆಯರು ಭಾಗವಹಿಸುವಂಥ ಕೆಲಸ. ಹಾಗಾಗಿ ವಿಶೇಷವಾದಂಥ ಯೋಜನೆಗಳು ಇವತ್ತಿನ ಸರ್ಕಾರಗಳು ಕೊಡ್ತಾ ಇದ್ದಾವೆ. ಅವರಿಗೆ ಅನುಕೂಲ ಮಾಡಿಕೊಡುವಂಥ ನಿಟ್ಟಿನೊಳಗೆ ಹಿಂದೆ ಏನು ಗಾಂಧೀಜಿಯವರು ಕಂಡಂಥ ಕನಸು, ಮಹಿಳೆಯರಿಗೆ ಆದ್ಯತೆ ಕೊಡಬೇಕು, ಮಹಿಳೆಯರು ಮಧ್ಯರಾತ್ರಿ ಹನ್ನೆರಡು ಗಂಟೆಗೂ ಭಯ ಇಲ್ಲದೇ ಅಡ್ಡಾಡ್ಬೇಕನ್ನೋ ಒಂದು ಕನಸನ್ನು ಏನು ಕಂಡಿದ್ರು, ಇವತ್ತು ಆ ಕನಸಿನ ಒಂದು ನಿಟ್ಟಿನೊಳಗೆ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ನಾವು ಬಂದೀವಿ. ಇನ್ನೂ ಸಂಪೂರ್ಣವಾಗಿಲ್ಲ. ಇವತ್ತು ಶಿಕ್ಷಣ ಇನ್ನೊಂದಿಷ್ಟು ಕಡೆ ಹಳ್ಳಿ ಭಾಗದಲ್ಲಿ ಶಿಕ್ಷಣ ಕಲಿಬೇಕಂದ್ರೆ ಗದಗ ಹೋಗ್ಬೇಕಂದ್ರೆ ಎಲ್ಲಿ ಬಿಡಮ್ಮ, ನೀ ಗದಗ ಯಾಕೆ ಹೋಗ್ತಿ, ನೀನು ಮಹಿಳೆ ಅದಿ ಅನ್ನೋ ಒಂದು ಕಾರಣಕ್ಕೂ ಶಿಕ್ಷಣಕ್ಕೆ ಹೋಗ್ತಾರೆ. ಎಲ್ಲ ಒಂದು ಕಡೆ ದೂರದಲ್ಲಿ ಪ್ರವಾಸ ಹೋಗ್ಬೇಕಂದ್ರೂ ಸಹಿತ ಬೇಡ ಅನ್ನೋ ಒಂದು ವಿಚಾರಗಳು ತಂದೆ ತಾಯಿಗಳು ಇವತ್ತು ಸಹಿತ ಫ್ರೀಯಾಗಿ ಅವರಿಗೆ ಕಳಿಸ್ಬೇಕಂದ್ರೆ ಒಂದು ಒಂದಿಟ್ಟು ವಿಚಾರ ಮಾಡಿ ಕಳಿಸುವಂಥ ಪರಿಸ್ಥಿತಿ ಇವತ್ತು ಬರ್ತಾ ಇದೆ. ಹಾಗಾಗಿ ಆ ಒಂದು ಪರಿಸ್ಥಿತಿ ಇವತ್ತು ಹೋಗ್ಬೇಕಪ್ಪ ಅಂದರೆ ಸುಮಾರು ದಿನಗಳು ಇನ್ನೂ ಬೇಕಾಗ್ತದೆ. ಆ ಒಂದು ಒಳ್ಳೆಯ ಕನಸು ಇವತ್ತು ಎಲ್ಲರಂತೆ ಸಮಾನತೆಗಾಗಿ ಇವತ್ತು ಮಹಿಳೆಯರಿಗೆ ಆಲ್ರೆಡಿ ಆ ಸಮಾನತೆ ಬಂದು ಇನ್ನೂ ಹೆಚ್ಚಿಗೂ ಬಂದಿದೆ. ಇವತ್ತು ಗೃಹಲಕ್ಷ್ಮಿ ನಿಮಗೆ ಬಿಟ್ಟರೆ ನಮಗೇನು ಬರುವುದಿಲ್ಲ, ಪುರುಷರಿಗೆ ಬರುವುದೇ ಇಲ್ಲ, ಅವರು ಪುರುಷರೇ ಗೊತ್ತಿದೆ ಅವರಿಗೆ. ಆದರೆ ಮಹಿಳೆಯರಿಗೆ ಅವ್ರಿಗೆ ಗೊತ್ತಿದೆ, ನಮಗೆಲ್ಲ ಗೊತ್ತಿದೆ. ಎಲೆಕ್ಷನ್ ಟೈಮಲ್ಲಿ ಎರಡು ಕಂತು ಹಾಕೋದು ಬಂದಿಲ್ಲ. ಅದಕ್ಕೆ ಮೊನ್ನೆ ಒಬ್ರು ಮಹಿಳೆಯರು ಹೆದರ್ಕೋಬೇಡ್ರಿ, ಬರ್ತೈತಿ, ಯಾವಾಗ ಬರ್ತಂದ್ರೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬಂದಾಗ ಬರ್ತಂತ ಹೇಳ್ಯಾರ. ಹಂಗಾಗಿ ಹೆದರ್ಕೋಬೇಡ್ರಿ, ಅವಾಗ ಮಾತ್ರ ಹಾಕ್ತಾರೆ.
ಮೊನ್ನೆ ವಾಟ್ಸಪ್ಪಲ್ಲಿ ಹಾಕ್ಯಾರ, ಹೆದರ್ಬೇಡ್ರಿ, ಇನ್ನೇನು ಟಿ ಪಿ ಜಡ್ ಪಿ ಬಂತು ಬರ್ತೈತೆ ಅನ್ನೋ ಒಂದು ವಿಚಾರವನ್ನು ಟ್ರೋಲ್ ಮಾಡ್ತಾ ಇದ್ರು. ಹಾಗಾಗಿ ಸರ್ಕಾರದ ಯೋಜನೆಗಳು ಇವತ್ತು ನಾವು ಘೋಷಣೆ ಮಾಡಿದಂಥದ್ದು ಸ ಸರಿಯಾದ ಸಮಯದಲ್ಲಿ ಸರಿಯಾಗಿ ಕೊಡ್ಬೇಕನ್ನೋದಷ್ಟೇ ನಮ್ಮ ಆಸೆ. ಅವ್ರಿಗೇನೋ ಕೊಡಬೇಡ ಅಂತ ಅನ್ನೋದಲ್ಲ. ಪ್ರತಿ ತಿಂಗಳ ಕೊಟ್ಟರೆ ಅವ್ರದ್ದೇನೋ ಒಂದು ಕಮಿಟ್ಮೆಂಟ್ ಇರ್ತದೆ. ಈಗ ನನ್ನೊಂದು ಲೋನ್ ಕಟ್ಟಬೇಕು, ಲೋನ್ ಕಟ್ಟಬೇಕಂದ್ರೆ ಭಾಳ ಜನ ಒಂದಿಷ್ಟು ಜನ ಹೇಳಿದರು, ನಾನು ಬೈಕ್ ತೊಗೊಂಡ್ತೀನಿ, ಆ ದುಡ್ಡಲ್ಲಿ ಬೋರ್ ಹೊಡ್ಸೀನಿ, ಏನೇನೋ ಮಾಡಿನಂತ ಹೇಳಿದರು. ಆಯಿತು, ಮಾಡಿದ್ದೀವಿ. ಯಾರ ಧೈರ್ಯ ಮೇಲೆ ಮಾಡೀವಿ? ಈ ಎರಡು ಸಾವಿರ ರೂಪಾಯಿ ಬರುತ್ತಂತ ಧೈರ್ಯ ಮೇಲೆ ಮಾಡಿದ್ದೀವಿ ನಾವು. ಈಗ ಅದೇ ದುಡ್ಡು ಬಂದಿಲ್ಲ ಅಂದ್ರೆ ಮೂರು ತಿಂಗಳದಿಂದ ಅದು ಡ್ಯೂ ಆಗುತ್ತಲ್ಲ ಕಂತು, ಅದನ್ನು ಕಟ್ಟೋರು ಯಾರು? ನಾವು ಲೋನ್ ಮಾಡ್ಕೊಂಡಿದ್ದೀವಿ. ಮಹಿಳೆಯರು ಲೋನ್ ಮಾಡ್ಕೊಂಡಿರ್ತಾರೆ, ಯಾರ ಕಡೆ ನಮ್ಮದು ಧರ್ಮಸ್ಥಳ ಸಾಲ ಮಾಡ್ಕೊಂಡ್ರೆ ಇದು ಬರುತ್ತಂತ ಹೇಳಿ ಅದನ್ನು ಕಟ್ಟೋದು ಹೆಂಗೆ? ಅದಕ್ಕೆ ಸರ್ಕಾರ ಹತ್ರ ಸಹಿತ ನಾವು ಮನವಿ ಮಾಡ್ತೀವಿ, ತಾವು ಕೊಟ್ಟಂಥ ಬೇಡಿಕೆ ಸರಿಯಾದ ಸಮಯದಲ್ಲಿ ಪ್ರತಿ ತಿಂಗಳ ಕೊಡಲಿ ಅನ್ನೋದಷ್ಟೇ ನಮ್ಮ ಬೇಡಿಕೆ. ಯಾಕಂದರೆ ಅವಶ್ಯಕತೆ ನೀವು ಕೊಡ್ತೀರಂತೇಳಿ ನಾವೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಮತ್ತು ಅದನ್ನು ಖುಷಿ ಆರಿಸ್ಬೇಡ್ರಿ ಅನ್ನೋದಷ್ಟೇ ನಮ್ಮ ಒಂದು ಕಳಕಳಿಯ ವಿನಂತಿ ಆಗಿದೆ. ಇವತ್ತು ತಮಗೆಲ್ಲರಿಗೂ ಗೊತ್ತಿರೋದಾಗೆ ಮಹಿಳೆಯರಿಗೆ ಆದಂಥ ತನ್ನ ಸ್ಥಾನಮಾನವನ್ನು ತಾಯಿ ರೂಪದಲ್ಲಿ ಕೊಟ್ಟಿದ್ದಾರೆ. ಮಕ್ಕಳ ವಿಷಯ ಬಂದಾಗ, ಮಗುವಿನ ವಿಷಯ ಬಂದಾಗ ಮನೆಯ ಮೊದಲ ಪಾಠಶಾಲೆ ತಾಯಿಯ ಮೊದಲ ಗುರು ಅನ್ನೋ ಲೆಕ್ಕದಲ್ಲಿ ಇವತ್ತಿನ ದಿನಮಾನದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ತಾಯಿಯಿಂದ ಕಲಿಯುವಂಥದ್ದು ಭಾಳಷ್ಟು ಮುಖ್ಯ. ತಾಯಿನೇ ಅದಕ್ಕೆ ಮುಖ್ಯ. ಅವ್ರು ಹೇಳ್ತಾ ಇದ್ರು, ಬರೇ ನಾವು ಸ್ಕೂಲಿಗೆ ಬೆನ್ನತ್ತೀವಿ, ನೀನು ಈ ಸಮಾಜಕ್ಕೆ ಒಳ್ಳೇದಾಗ ಅಂತೇಳಿ ಬಹುಶಃ ಯಾರೂ ಬಯಸೋದಿಲ್ಲ ಅನ್ನೋ ಒಂದು ಭಾಳ ಚೆನ್ನಾಗಿ ವಿಚಾರವನ್ನು ವ್ಯಕ್ತಪಡಿಸಿದ್ರು. ಯಾಕೆ ನಾವು ಬೆಳಗಿಂದ ಸಾಯಂಕಾಲ ಮಟ್ಟ ನೀ ಎಷ್ಟು ಮಾಡಿದಿ, ಇವತ್ತು ಎಷ್ಟು ಪರ್ಸೆಂಟೇಜ್ ಮಾಡಿದಿ, ನೀ ಏನೇನು ಮಾಡಿ ಬಂದು, ಏನು ಮಾಡಿ ಅನ್ನೋದನ್ನ ಅಷ್ಟೇ ಕೇಳ್ತೀವಿ ನಾವು. ನೀ ಏನು ಮಾಡಿ ಇವತ್ತು, ಚಲೋ ಮಾಡಿದೋ ಕೆಟ್ಟದ್ದು ಮಾಡಿದೋ.
ಈ ಸಂದರ್ಭದಲ್ಲಿ ಶಿರಹಟ್ಟಿ ಮಹಿಳಾ ಮೋರ್ಚಾ ಮಂಡಳ ಅಧ್ಯಕ್ಷ ಶ್ರೀಮತಿ ನಂದಾ ಪಲ್ಲೇರ್, ರೂಪಾ ಪಾಶ್ಚಾಪುರ್, ನಂದಾ ಕಪ್ಪತ್ನವರ್, ಅನ್ಸೂಯ ಹಡಗಲಿ, ವಿದ್ಯಾ, ಗೀತಾ ಹಲಸೂರು, ದೇವಿಕಿ ಅಕ್ಕನವರು, ಗೀತಾ ಲಮಾಣಿ, ರತ್ನ, ಸುನಂದ ಗೋಧಿ ಸೇರಿದಂತೆ ಅನೇಕರು ಇದ್ದರು.